ಮುಂಚೆ ಎಲ್ಲ ಡಾಲಿ ಧನಂಜಯ್ ಅವರ ಸಿನಿಮಾ ನೋಡಕ್ಕೆ Gilli ನಟ ಹೋಗ್ತಾ ಇದ್ರು. ಆದ್ರೆ ಈಗ ನೋಡಿ, Gilli ನಟ ಡಾಲಿ ಧನಂಜಯ್ ಅವರ ಪಕ್ಕದಲ್ಲಿ ಕೂರುವಂತ ಒಂದು ಅದೃಷ್ಟ ಸಿಕ್ಕಿದೆ. ಧನಂಜಯ್ ಅವ್ರಿಗೂ ಸಹ Gilli ನಟ ಗೆಲುವು ಗೆದ್ದಿರುವುದು ತುಂಬಾನೇ ಇಷ್ಟ ಆಗಿದೆ. ಬಡವರು ಮಕ್ಕಳು ಬೆಳಿಬೇಕು ಅಂತ ಒಂದು ಡೈಲಾಗ್ ಅನ್ನ ಹೊಡೆದು ಡಾಲಿ ಧನಂಜಯ್ ಅವರು ಫೇಮಸ್ ಆಗಿದ್ರು ಆ ಒಂದು ಟೈಮ್ ನಲ್ಲಿ. ಈಗ ಅದೇ ಡೈಲಾಗ್ ಅನ್ನ Gilli ಸಹ ಆ, ಹೇಳುತ್ತಾ ಆ, ಡಾಲಿ ಧನಂಜಯ ಅಣ್ಣ ನಮಗೆ ತುಂಬಾನೇ ಸಪೋರ್ಟ್ ಅನ್ನ ಮಾಡಿದ್ದಾರೆ ಅಂತ ಕೂಡ ಹೇಳಿದ್ದಾರೆ. ಜೊತೆಗೆ ಡಾಲಿ ಧನಂಜಯ್ ಅವರ ಮನೆಗೂ ಸಹ Gilli ನಟ ಎಂಟ್ರಿ ಕೊಟ್ಟಿದ್ದಾರೆ, ಕ್ಲೋಸ್ ಆಗಿದ್ದಾರೆ. ಒಟ್ಟಿಗೆ ಸಿನಿಮಾ ಮಾಡುವಂತ ಒಂದು ಅವಕಾಶ ಕೂಡ ಸಿಗ್ತಾ ಇದೆ ಅಂತ ಹೇಳ್ಬೋದು. ಒಂದು ಒಳ್ಳೆ ಕತೆ ಮತ್ತೆ ಸ್ಟೋರಿ ಸಿಕ್ಕರೆ ನಿಜವಾಗ್ಲೂ Gilli ಕೂಡ ಡಾಲಿ ಧನಂಜಯ್ ಅವರ ಚಿತ್ರದಲ್ಲಿ ಮತ್ತೆ ಅವರ ಪ್ರೊಡಕ್ಷನ್ ಸಹ ಇದೆ, ನಟಿಸೋಕೆ ಸಿದ್ಧ ಅಂತ ಹೇಳ್ಬೋದು. ಬಹಳಷ್ಟು ಖುಷಿಯಾಗಿ ಧನಂಜಯ್ ಅವರ ಜೊತೆಗೆ Gilli ನಟ ಅವರು ಮಾತನಾಡಿದ್ದಾರೆ. ಕೆಲವೊಂದಿಷ್ಟು ಅದ್ಭುತವಾದಂತಹ ಮೊಮೆಂಟ್ಸ್ ಅಂತಾನೆ ಹೇಳ್ಬೋದು. Gilliಗೆ ಬಿಗ್ ಬಾಸ್ ಗೆದ್ದಿದ್ದು ನೋಡಿ ಎಷ್ಟೊಂದು ಅಡ್ವಾಂಟೇಜ್ ಅನ್ನ ತಂದ್ಕೊಡ್ತು. ರಾಜಕಾರಣಿಗಳು ಇಷ್ಟಪಡ್ತಾರೆ, ಸೆಲೆಬ್ರಿಟೀಸ್ಗಳು ಇಷ್ಟಪಡ್ತಾರೆ, ಜನರು ಇಷ್ಟಪಡ್ತಾರೆ. ಇಷ್ಟ ಪಡದವರೇ ಇಲ್ಲ. ಚಿಕ್ಕವರಿಂದ ಹಿಡಿದು ದೊಡ್ಡವರ ತನಕ ಎಲ್ಲರ ಬಾಯಲ್ಲೂ ಸಹ Gilli Gilli ಅಂತಾನೆ. ಆ ರೀತಿಯ ಒಂದು ನೇಮ್ ಫೇಮ್ ಅನ್ನ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ Gilli ನಟ. ನಿಜವಾಗ್ಲೂ ಕೂಡ ಸೂಪರ್. ನಿಮ್ಗೂ ಕೂಡ ಇಷ್ಟನಾ Gilli ನಟ? ನಿಮ್ಗೂ ಕೂಡ ಬಿಗ್ ಬಾಸ್ ನೀವು ಸಪೋರ್ಟ್ ಮಾಡಿದ್ರೆ, ವೋಟ್ ಮಾಡಿದ್ರೆ ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ.